ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈ ಆತ್ಮೀಯ ಆಸ್ಪತ್ರೆ ನಿಮಗೆ ಅರ್ಧಕಲ್ಪಕ್ಕಾಗಿ ಸದಾ ಆರೋಗ್ಯ ಕೊಡುವಂಥದ್ದಾಗಿದೆ. ಇಲ್ಲಿ ನೀವು ದೇಹಿ ಅಭಿಮಾನಿಯಾಗಿ ಕುಳಿತುಕೊಳ್ಳಿ. ಶಿವ ಭಗವಾನುವಾಚ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳ ಪ್ರತಿ ತಂದೆ ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ನಂತರ ಮಕ್ಕಳಿಗೆ ಹೇಳಲಾಗುವುದು ತಂದೆಯ ನೆನಪು ಮಾಡಿ. ಪತಿತ ಪಾವನ ಬಂದು ಪಾವನ ಮಾಡಿ ಎಂದು ಕರೆಯುವಿರಿ. ಆಗ ತಂದೆ ಮೊಟ್ಟ ಮೊದಲು ಹೇಳ್ತಾರೆ, ಆತ್ಮೀಯ ತಂದೆಯ ನೆನಪು ಮಾಡಿ. ಆತ್ಮೀಯ ತಂದೆ ಎಲ್ಲರಿಗೂ ಒಬ್ಬರೇ ಆಗಿದ್ದಾರೆ. ತಂದೆಯನ್ನು ಎಂದೂ ಸರ್ವವ್ಯಾಪಿ ಎಂದು ಒಪ್ಪಿಕೊಳ್ಳಲಾಗೋದಿಲ್ಲ. ಆದ್ದರಿಂದ ಎಷ್ಟು ಸಾಧ್ಯವೋ ಅಷ್ಟು ಮಕ್ಕಳು ಮೊಟ್ಟ ಮೊದಲು ತಂದೆಯ ನೆನಪು ಮಾಡಿ. ಒಬ್ಬ ತಂದೆಯನ್ನಲ್ಲದೆ ಯಾವುದೇ ಸಾಕಾರ ಹಾಗೂ ಆಕಾರನನ್ನು ನೆನಪು ಮಾಡಬೇಡಿ. ಇದಂತೂ ಪೂರ್ತಿ ಸಹಜ ಅಲ್ಲವೇ? ಮನುಷ್ಯರು ಹೇಳ್ತಾರೆ, ನಾವು ಬ್ಯುಸಿಯಾಗಿರ್ತೇವೆ, ಬಿಡುವಿಲ್ಲ ಎಂದು. ಆದರೆ ಇದರಲ್ಲಂತೂ ಸದಾ ಬಿಡುವಿರುತ್ತೆ. ತಂದೆ ಯುಕ್ತಿ ತಿಳಿಸ್ತಾರೆ. ಇದನ್ನೂ ತಿಳಿದಿರುವಿರಿ, ತಂದೆಯ ನೆನಪು ಮಾಡೋದರಿಂದಲೇ ನಮ್ಮ ಪಾಪ ಭಸ್ಮ ಆಗುವುದು. ಮುಖ್ಯ ಮಾತು ಇರುವುದೇ ಇಲ್ಲೇ. ವ್ಯಾಪಾರ ವ್ಯವಹಾರ ಮಾಡಲು ಯಾವುದೇ ಅಭ್ಯಂತರವಿಲ್ಲ. ಅದನ್ನೆಲ್ಲ ಮಾಡುತ್ತಾ ಕೇವಲ ತಂದೆಯ ನೆನಪು ಮಾಡಿದ್ದೇ ಆದರೆ ವಿಕರ್ಮ ವಿನಾಶವಾಗುವುದು. ಇವರು ತಿಳಿತಾರೆ, ನಾವು ಪತಿತರಾಗಿದ್ದೇವೆ. ಸಾಧು, ಸಂತ, ಋಷಿ, ಮುನಿ ಇತ್ಯಾದಿ ಎಲ್ಲರೂ ಸಾಧನೆ ಮಾಡ್ತಾರೆ. ಸಾಧನೆ ಮಾಡಲಾಗುತ್ತೆ ಭಗವಂತನನ್ನು ಮಿಲನ ಮಾಡಲು. ಅವರನ್ನು ಎಲ್ಲಿಯವರೆಗೆ ಅವರ ಪರಿಚಯವಿರಲ್ಲ ಅಲ್ಲಿಯವರೆಗೆ ಅವರನ್ನು ಮಿಲನ ಮಾಡಲು ಸಾಧ್ಯವಿಲ್ಲ. ನೀವು ಅರಿತಿರುವಿರಿ, ತಂದೆಯ ಪರಿಚಯ ಈ ಪ್ರಪಂಚದಲ್ಲಿ ಯಾರಿಗೂ ಇಲ್ಲ.
ದೇಹದ ಪರಿಚಯವಂತೂ ಎಲ್ಲರಿಗೂ ಇದೆ. ದೊಡ್ಡ ವಸ್ತುವಿನ ಪರಿಚಯ ತಕ್ಷಣ ಆಗಿಬಿಡುತ್ತೆ. ಆತ್ಮದ ಪರಿಚಯವಂತೂ ಯಾವಾಗ ತಂದೆ ಬರ್ತಾರೆ ಆಗ ತಿಳಿಸ್ತಾರೆ. ಆತ್ಮ ಮತ್ತು ಶರೀರ ಎರಡು ಬೇರೆ ಬೇರೆ ವಸ್ತುವಾಗಿದೆ. ಆತ್ಮ ಒಂದು ನಕ್ಷತ್ರವಾಗಿದೆ ಮತ್ತು ಬಹಳ ಸೂಕ್ಷ್ಮವಾಗಿದೆ. ಅದನ್ನು ಯಾರೂ ನೋಡಲು ಸಾಧ್ಯವಿಲ್ಲ. ಆದ್ದರಿಂದ ಯಾವಾಗ ಇಲ್ಲೇ ಬಂದು ಕುಳಿತುಕೊಳ್ಳುವಿರಿ, ಆಗ ದೇಹಿ ಅಭಿಮಾನಿಯಾಗಿ ಕುಳಿತುಕೊಳ್ಳಬೇಕು. ಇದು ಸಹ ಒಂದು ಆಸ್ಪತ್ರೆಯಾಗಿದೆಯಲ್ಲವೇ? ಅರ್ಧಕಲ್ಪಕ್ಕಾಗಿ ಸದಾ ಆರೋಗ್ಯಶಾಲಿಗಳಾಗಲು ಆತ್ಮವಂತೂ ಅವಿನಾಶಿಯಾಗಿದೆ ಎಂದು ವಿನಾಶವಾಗೋದಿಲ್ಲ. ಇಡೀ ಪಾತ್ರ ಆತ್ಮದ್ದೇ ಆಗಿದೆ. ಆತ್ಮ ಹೇಳುತ್ತೆ, ನಾನು ಎಂದೂ ವಿನಾಶ ಹೊಂದೋದಿಲ್ಲ. ಇಷ್ಟೆಲ್ಲ ಆತ್ಮಗಳು ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ. ಈಗ ನಿಮ್ಮ ಬುದ್ಧಿಯಲ್ಲಿ ನಾನಾತ್ಮ ಅವಿನಾಶಿಯಾಗಿದ್ದೇನೆ ಎನ್ನುವುದು ಕುಳಿತಿದೆ. ನಾವು ಎಂಬತ್ನಾಲ್ಕು ಜನ್ಮ ಪಡಿತೇವೆ, ಇದು ಡ್ರಾಮಾ ಆಗಿದೆ. ಇದರಲ್ಲಿ ಧರ್ಮಸ್ಥಾಪಕರು ಯಾರ್ಯಾರು ಯಾವಾಗ ಬರ್ತಾರೆ, ಎಷ್ಟು ಜನ್ಮ ಪಡೀತಾರೆ ಎಂದು ಇದನ್ನು ತಿಳಿದಿರುವಿರಿ. ಎಂಬತ್ನಾಲ್ಕು ಜನ್ಮಗಳು ಎಂದು ಏನು ಗಾಯನವಿದೆ, ಖಂಡಿತವಾಗಿಯೂ ಯಾವುದೋ ಒಂದು ಧರ್ಮದ್ದಾಗಿರಬೇಕು. ಎಲ್ಲರದ್ದೂ ಆಗಲು ಸಾಧ್ಯವಿಲ್ಲ. ಎಲ್ಲ ಧರ್ಮವೂ ಒಟ್ಟಿಗೆ ಬರೋದಿಲ್ಲ. ನಾವು ಬೇರೆಯವರ ಲೆಕ್ಕ ಏಕೆ ಕುಳಿತು ಮಾಡಬೇಕು? ಇಂತಿಂತಹ ಸಮಯದಲ್ಲಿ ಇಂಥವರು ಧರ್ಮಸ್ಥಾಪನೆ ಮಾಡಲು ಬರ್ತಾರೆ ಎಂದು ತಿಳಿದಿರುವಿರಿ. ನಂತರ ಅವರದ್ದು ವೃದ್ಧಿಯಾಗುವುದು. ಎಲ್ಲವೂ ಸತೋಪ್ರಧಾನದಿಂದ ತಮೋಪ್ರಧಾನದವರೆಗೆ ಆಗಲೇಬೇಕು. ಜಗತ್ತು ಯಾವಾಗ ತಮೋಪ್ರಧಾನವಾಗುವುದು ಆಗ ಮತ್ತೆ ತಂದೆ ಬಂದು ಸತೋಪ್ರಧಾನ ಸತ್ಯಯುಗ ಮಾಡ್ತಾರೆ. ಈಗ ನೀವು ಮಕ್ಕಳು ತಿಳಿದಿರುವಿರಿ, ನಾವು ಭಾರತವಾಸಿಗಳೇ ಪುನಃ ಹೊಸ ಪ್ರಪಂಚಕ್ಕೆ ಬಂದು ರಾಜ್ಯ ಮಾಡುವರು. ಬೇರೆ ಯಾವ ಧರ್ಮವೂ ಇರೋದಿಲ್ಲ. ನೀವು ಮಕ್ಕಳಲ್ಲಿಯೂ ಸಹ ಯಾರು ಶ್ರೇಷ್ಠ ಪದವಿ ಪಡೆಯಬೇಕಾದರೆ ಅವರು ಹೆಚ್ಚು ನೆನಪಿನಲ್ಲಿರುವ ಪುರುಷಾರ್ಥ ಮಾಡ್ತಾರೆ ಮತ್ತು ಸಮಾಚಾರವೂ ಸಹ ಬರೀತಾರೆ. ಬಾಬಾ, ನಾನಿಷ್ಟು ಸಮಯ ನೆನಪಿನಲ್ಲಿರುವೆ. ಕೆಲವರಂತೂ ಮಾನಕ್ಕೆ ಅಂಜಿ ಪೂರ್ತಿ ಸಮಾಚಾರವೇ ಕೊಡೋದಿಲ್ಲ. ಬಾಬಾ ಏನು ಹೇಳ್ತಾರೆ ಎಂದು ತಿಳಿತಾರೆ. ಆದರೂ ಗೊತ್ತಾಗುವುದಲ್ಲವೇ? ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಹೇಳ್ತಾರಲ್ಲವೇ, ನೀವು ಓದದೇ ಇದ್ದರೆ ಫೇಲ್ ಆಗುವಿರಿ. ಲೌಕಿಕ ತಂದೆ ತಾಯಿ ಸಹ ಮಕ್ಕಳ ವಿದ್ಯಾಭ್ಯಾಸದಿಂದ ತಿಳಿದು ಬರುತ್ತೆ. ಇದಂತೂ ಬಹಳ ದೊಡ್ಡ ಶಾಲೆಯಾಗಿದೆ. ಇಲ್ಲಂತೂ ನಂಬರ್ ವಾರ್ ಕೂರಿಸಲಾಗೋದಿಲ್ಲ, ಬುದ್ಧಿಯಿಂದ ತಿಳಿಯಲಾಗ್ತದೆ. ನಂಬರ್ ವಾರಂತೂ ಇದ್ದೇ ಇರುತ್ತಾರಲ್ಲವೇ? ಈಗ ಬಾಬಾ ಒಳ್ಳೊಳ್ಳೆಯ ಮಕ್ಕಳನ್ನು ಬೇರೆ ಎಲ್ಲಾದರೂ ಕಳಿಸ್ತಾರೆ.
ಅವರು ಹೋದ ಮೇಲೆ ನಂತರ ಬೇರೆಯವರು ಬರ್ತಾರೆ. ನಮಗೆ ಮಹಾರಥಿ ಬೇಕು. ಆಗ ಖಂಡಿತ ತಿಳಿತಾರೆ ಅವರು ನಮಗಿಂತಲೂ ಬುದ್ಧಿವಂತರು, ಹೆಸರುವಾಸಿಯಾಗಿದ್ದಾರೆ. ನಂಬರ್ ವಾರ್ ಅಂತೂ ಇರುತ್ತಾರಲ್ಲವೇ? ಪ್ರದರ್ಶನಿಯಲ್ಲಿಯೂ ಸಹ ಅನೇಕ ಪ್ರಕಾರದವರು ಬರ್ತಾರೆ. ಆದ್ದರಿಂದ ಗೈಡ್ಸ್ಗಳು ಸಹ ಅಲ್ಲೇ ನಿಂತಿರಬೇಕಿದೆ ತನಿಖೆ ಮಾಡೋದಕ್ಕಾಗಿ. ರಿಸೀವ್ ಮಾಡುವವರಿಗಂತೂ ಗೊತ್ತಿರ್ತದೆ ಇವರು ಎಂತಹ ಪ್ರಕಾರದ ವ್ಯಕ್ತಿ ಎಂದು. ನಂತರ ಅವರಿಗೆ ಸೂಚನೆ ಕೊಡಲಾಗ್ತದೆ, ಇವರಿಗೆ ನೀವು ತಿಳಿಸಿ ಎಂದು. ನೀವು ತಿಳಿದುಕೊಂಡಿರುವಿರಿ, first grade, second grade, third grade ಎಲ್ಲರೂ ಇದ್ದಾರೆ. ಅಲ್ಲಂತೂ ಎಲ್ಲರ ಸೇವೆ ಮಾಡಲೇಬೇಕಾಗ್ತದೆ. ಯಾರಾದರೂ ದೊಡ್ಡ ಮನುಷ್ಯರಿದ್ದಾಗ ಖಂಡಿತವಾಗಿಯೂ ದೊಡ್ಡ ಮನುಷ್ಯರಿಗೆ ಹೆಚ್ಚು ಕಾಳಜಿ ಎಲ್ಲರೂ ಮಾಡ್ತಾರೆ. ಇದು ಕಾಯ್ದೆಯಾಗಿದೆ. ತಂದೆ ಅಥವಾ ಟೀಚರ್ ಮಕ್ಕಳ ಮಹಿಮೆಯನ್ನು ಕ್ಲಾಸ್ನಲ್ಲಿ ಮಾಡ್ತಾರೆ. ಇದು ಸಹ ಎಲ್ಲಕ್ಕಿಂತಲೂ ದೊಡ್ಡ ಕಾಳಜಿಯಾಗಿದೆ. ಹೆಸರನ್ನು ಪಡೆಯುವ ಮಕ್ಕಳ ಮಹಿಮೆ ಅಥವಾ ಕಾಳಜಿ ಮಾಡಲಾಗುವುದು. ಇವರು ಹಣವಂತರು, ಇವರು ಧಾರ್ಮಿಕ ವೃತ್ತಿಯುಳ್ಳವರು, ಇದು ಸಹ ಕಾಳಜಿಯಾಗಿದೆಯಲ್ಲವೇ? ಈಗ ನೀವು ಇದನ್ನು ತಿಳಿದಿರುವಿರಿ, ಶ್ರೇಷ್ಠಾತಿ ಶ್ರೇಷ್ಠರು ಭಗವಂತ ಆಗಿದ್ದಾರೆ. ಇದನ್ನು ಸಹ ಹೇಳುವಿರಿ, ಖಂಡಿತ ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರೆ. ಆದರೆ ನಂತರ ಕೇಳಿ ಅವರ ಬಯೋಗ್ರಫಿ ಹೇಳಿ ಎಂದು. ಆಗ ಹೇಳುವರು ಸರ್ವವ್ಯಾಪಿಯಾಗಿದ್ದಾರೆ. ಅಷ್ಟೇ ಪೂರ್ತಿ ಕೆಳಗೆ ಇಳಿದು ಬಿಡುತ್ತಾರೆ. ಈಗ ನೀವು ತಿಳಿಸಿಕೊಡಿ, ಎಲ್ಲರಿಗಿಂತಲೂ ಶ್ರೇಷ್ಠಾತಿ ಶ್ರೇಷ್ಠರು ಭಗವಂತ ಅವರಾಗಿದ್ದಾರೆ. ಮೂಲವತನವಾಸಿ, ಸೂಕ್ಷ್ಮವತನದಲ್ಲಿ ದೇವತೆಗಳಿರ್ತಾರೆ, ಇಲ್ಲಿ ಮನುಷ್ಯರಿರ್ತಾರೆ. ಆದ್ದರಿಂದ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ನಿರಾಕಾರನಾಗಿದ್ದಾರೆ. ಈಗ ನೀವು ತಿಳಿದಿರುವಿರಿ, ನಾವು ಏನು ವಜ್ರ ಸಮಾನ ಇದ್ದೆವು, ಈಗ ಕವಡೆಯ ತರಹ ಆಗಿದ್ದೇವೆ. ಮತ್ತು ಭಗವಂತನನ್ನು ತಮಗಿಂತಲೂ ಹೆಚ್ಚು ಕೆಳಗೆ ತೆಗೆದುಕೊಂಡು ಹೋದೆವು. ಗುರುತಿಸುವುದೇ ಇಲ್ಲ. ನೀವು ಭಾರತವಾಸಿಗಳಿಗೆ ಪರಿಚಯ ಸಿಗುವುದು, ನಂತರ ಪರಿಚಯ ಕಡಿಮೆಯಾಗ್ತದೆ. ಈಗ ನೀವು ತಂದೆಯ ಪರಿಚಯ ಎಲ್ಲರಿಗೂ ತಿಳಿಸುವಿರಿ. ಅನೇಕರಿಗೆ ತಂದೆಯ ಪರಿಚಯ ಸಿಗುವುದು. ನಿಮ್ಮ ಮುಖ್ಯ ಚಿತ್ರವೇ ಆಗಿದೆ ತ್ರಿಮೂರ್ತಿ, ಚಕ್ರ, ವೃಕ್ಷ. ಇದರಲ್ಲಿ ಎಷ್ಟು ಜ್ಞಾನದ ಬೆಳಕಿದೆ. ಇದನ್ನಂತೂ ಯಾರು ಬೇಕಾದರೂ ಹೇಳ್ತಾರೆ. ಇವರು ಲಕ್ಷ್ಮೀನಾರಾಯಣ ಸತ್ಯಯುಗದ ಮಾಲೀಕರಾಗಿದ್ದರು. ಒಳ್ಳೆಯದು. ಸತ್ಯಯುಗಕ್ಕೂ ಮೊದಲು ಏನಿತ್ತು? ಇದನ್ನೂ ಸಹ ಈಗ ನೀವು ತಿಳಿದುಕೊಂಡಿರುವಿರಿ. ಈಗ ಇದು ಕಲಿಯುಗದ ಅಂತಿಮ ಸಮಯವಾಗಿದೆ.
ಮತ್ತು ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯವಿದೆ. ಈಗಂತೂ ರಾಜರುಗಳ ಮನೆತನವಿಲ್ಲ. ಎಷ್ಟು ವ್ಯತ್ಯಾಸವಿದೆ! ಸತ್ಯಯುಗದ ಆದಿಯಲ್ಲಿ ರಾಜರುಗಳಿದ್ದರು, ಈಗ ಕಲಿಯುಗದಲ್ಲಿಯೂ ರಾಜರುಗಳಿದ್ದಾರೆ. ಭಲೆ ಯಾರೂ ಅಲ್ಲಿ ವಾ ಪಾವನರಿಲ್ಲ, ಆದರೆ ಕೆಲವರು ಹಣ ಕೊಟ್ಟಾದರೂ ಬಿರುದನ್ನು ಪಡೆದು ಪಡೆಯುತ್ತಾರೆ. ಮಹಾರಾಜರಂತೂ ಯಾರೂ ಇಲ್ಲ, ಬಿರುದುಗಳನ್ನು ಖರೀದಿ ಮಾಡ್ತಾರೆ. ಹೇಗೆ ಪಟಿಯಾಲದ ಮಹಾರಾಜ, ಜೋಧ್ಪುರ ಬಿಕಾನೇರ್ನ ಮಹಾರಾಜ ಹೆಸರಂತೂ ತೆಗೆದುಕೊಳ್ಳುವರಲ್ಲವೇ? ಈ ಹೆಸರು ಅವಿನಾಶಿಯಾಗಿ ನಡೆದು ಬಂದಿದೆ. ಮೊದಲು ಪವಿತ್ರ ಮಹಾರಾಜರುಗಳಿದ್ದರು, ಈಗ ಅಪವಿತ್ರ ಮಹಾರಾಜರುಗಳಿದ್ದಾರೆ. ಅಕ್ಷರ ನಡೆದು ಬರುತ್ತದೆ. ಈ ಲಕ್ಷ್ಮೀನಾರಾಯಣರಿಗೆ ಹೇಳ್ತಾರೆ, ಇವರು ಸತ್ಯಯುಗದ ಮಾಲೀಕರಾಗಿದ್ದರು. ಯಾರು ರಾಜ್ಯ ಪಡೆದರು? ಈಗ ನೀವು ತಿಳಿದುಕೊಂಡಿರುವಿರಿ ರಾಜ್ಯಭಾಗ್ಯದ ಸ್ಥಾಪನೆ ಹೇಗೆ ಆಗ್ತದೆ ಎಂದು. ತಂದೆ ಹೇಳ್ತಾರೆ, ನಾನೀಗ ನಿಮಗೆ ಓದಿಸ್ತೇನೆ ಇಪ್ಪತ್ತೊಂದು ಜನ್ಮಕ್ಕಾಗಿ. ಅಲ್ಲಿ ಅವರಂತೂ ಓದಿ ಇದೇ ಜನ್ಮದಲ್ಲಿಯೇ ಬ್ಯಾರಿಸ್ಟರ್ ಇತ್ಯಾದಿ ಆಗ್ತಾರೆ. ನೀವೀಗ ಓದಿ ಭವಿಷ್ಯದಲ್ಲಿ ಮಹಾರಾಜ ಮಹಾರಾಣಿ ಆಗುವಿರಿ. ಡ್ರಾಮಾ ಪ್ಲಾನ್ ಅನುಸಾರ ಹೊಸ ಪ್ರಪಂಚದ ಸ್ಥಾಪನೆಯಾಗ್ತಿದೆ. ಈಗ ಹಳೆಯ ಪ್ರಪಂಚವಿದೆ. ಭಲೆ ಎಷ್ಟೇ ದೊಡ್ಡ ದೊಡ್ಡ ಮಹಲುಗಳಿವೆ, ಆದರೆ ವಜ್ರವೈಢೂರ್ಯಗಳ ಮಹಲುಗಳನ್ನು ಮಾಡಲು ಯಾರಿಗೂ ತಾಕತ್ತಿಲ್ಲ. ಸತ್ಯಯುಗದಲ್ಲಿ ಈ ಎಲ್ಲ ವಜ್ರವೈಢೂರ್ಯಗಳ ಮಹಲುಗಳನ್ನು ಮಾಡುವಿರಲ್ಲವೇ? ಮಾಡೋದರಲ್ಲಿ ಏನೂ ಸಮಯ ತೆಗೆದುಕೊಳ್ಳೋದಿಲ್ಲ. ಇಲ್ಲೂ ಸಹ ಭೂಕಂಪ ಏನೇ ಆದರೂ ಸಹ ಬಹಳ ಚತುರರಾದ ಕಾರ್ಮಿಕರಿಂದ ಕಾರ್ಯ ಮಾಡಿಸಿ ಒಂದೆರಡು ವರ್ಷದಲ್ಲಿ ಇಡೀ ನಗರವನ್ನೇ ತಯಾರು ಮಾಡಿ ನಿಲ್ಲಿಸಿಬಿಡ್ತಾರೆ. ಹೊಸ ದೆಹಲಿ ಮಾಡೋದರಲ್ಲಿ ಎಂಟತ್ತು ವರ್ಷ ವರ್ಷವೇ ಹಿಡಿಯಿತು. ಆದರೆ ಇಲ್ಲಿನ ಕಾರ್ಮಿಕರು ಮತ್ತು ಅಲ್ಲಿನ ಕಾರ್ಮಿಕರಲ್ಲಿ ವ್ಯತ್ಯಾಸವಂತೂ ಇರುವುದಲ್ಲವೇ? ಜಗತ್ತಿಗಂತೂ ಹೊಸ ಹೊಸ ಆವಿಷ್ಕಾರಗಳನ್ನು ಸಹ ಹೊರತರುತ್ತಿರುತ್ತಾರೆ. ಮನೆ ಮಾಡುವ ವಿಜ್ಞಾನವೂ ಸಹ ಜೋರಾಗಿದೆ. ಎಲ್ಲವೂ ಸಹ ರೆಡಿಯಾಗಿ ಸಿಗ್ತದೆ. ತಕ್ಷಣ ಪ್ಲಾಂಟ್ ತಯಾರಾಗ್ತದೆ. ಬಹಳ ಬೇಗ ಬೇಗನೆ ತಯಾರಾಗ್ತಾರೆ. ಆದ್ದರಿಂದ ಇದೆಲ್ಲವೂ ಅಲ್ಲಿ ಕೆಲಸಕ್ಕೆ ಬರೋದಲ್ಲವೇ? ಇದೆಲ್ಲವೂ ಜೊತೆಯಲ್ಲಿ ಬರಬೇಕಿದೆ. ಸಂಸ್ಕಾರವಂತೂ ಇರುವುದಲ್ಲವೇ? ಈ ವಿಜ್ಞಾನದ ಸಂಸ್ಕಾರ ಸಹ ನಡೆಯುತ್ತೆ. ಆದ್ದರಿಂದ ಈಗ ತಂದೆ ಮಕ್ಕಳಿಗೆ ತಿಳಿಸ್ತಾರೆ, ಪಾವನರಾಗಬೇಕಾದರೆ ತಂದೆಯ ನೆನಪು ಮಾಡಿ. ತಂದೆಯೂ ಸಹ ಗುಡ್ ಮಾರ್ನಿಂಗ್ ಎಂದು ಹೇಳಿ ಶಿಕ್ಷಣವನ್ನು ನೀಡ್ತಾರೆ. ಮಕ್ಕಳು ತಂದೆಯ ನೆನಪಿನಲ್ಲಿ ಕುಳಿತಿರುವಿರಾ? ನಡೆದಾಡುತ್ತಾ ತಿರುಗಾಡುತ್ತಾ ತಂದೆಯ ನೆನಪು ಮಾಡಿ.
ಏಕೆಂದರೆ ಜನ್ಮ ಜನ್ಮಾಂತರದ ಹೊರೆ ತಲೆಯ ಮೇಲಿದೆ. ಮೆಟ್ಟಿಲನ್ನಿಳಿಯುತ್ತಾ ಇಳಿಯುತ್ತಾ ಎಂಬತ್ನಾಲ್ಕು ಜನ್ಮ ಪಡೆಯುವಿರಿ. ಈಗ ಮತ್ತೆ ಒಂದು ಜನ್ಮದಲ್ಲಿ ಏರುವ ಕಲೆಯಾಗ್ತದೆ. ಎಷ್ಟು ತಂದೆಯ ನೆನಪು ಮಾಡುತ್ತಿರುವಿರಿ ಅಷ್ಟು ಖುಷಿಯಾಗುವುದು, ತಾಕತ್ತು ಸಿಗ್ತದೆ. ಬಹಳ ಮಕ್ಕಳಿದ್ದಾರೆ ಯಾರನ್ನು ಮೊದಲ ನಂಬರ್ನಲ್ಲಿ ಇಡಲಾಗುತ್ತೆ, ಆದರೆ ನೆನಪಿನಲ್ಲಂತೂ ಇರುವುದೇ ಇಲ್ಲ. ಭಲೆ ಜ್ಞಾನದಲ್ಲಿ ಬಹಳ ತೀಕ್ಷ್ಣವಾಗಿದ್ದಾರೆ, ಆದರೆ ನೆನಪಿನ ಯಾತ್ರೆಯಲ್ಲಿ ಇರೋದಿಲ್ಲ. ತಂದೆಯಂತೂ ಮಕ್ಕಳ ಮಹಿಮೆ ಮಾಡ್ತಾರೆ. ಇವರೂ ಸಹ ನಂಬರ್ ಒನ್ನಲ್ಲಿದ್ದಾರೆ ಅಂದ ಮೇಲೆ ಖಂಡಿತ ಪರಿಶ್ರಮ ಪಟ್ಟಿರಬೇಕಲ್ಲವೇ? ನೀವು ಸದಾ ತಿಳಿಯಿರಿ, ಶಿವಬಾಬಾ ತಿಳಿಸುತ್ತಿದ್ದಾರೆ. ಆಗ ಬುದ್ಧಿಯೋಗ ಅಲ್ಲಿ ನೆಲೆಸಿರುತ್ತದೆ. ಇವರೂ ಸಹ ಕಲಿಯುತ್ತಿರಬೇಕಲ್ಲವೇ? ಆದರೂ ಸಹ ಹೇಳ್ತಾರೆ ಬಾಬಾರವರನ್ನು ನೆನಪು ಮಾಡಿ ಎಂದು. ಯಾರಿಗಾದರೂ ತಿಳಿಸಿಕೊಡಲು ಚಿತ್ರಗಳಿವೆ. ಭಗವಂತ ಎಂದು ನಿರಾಕಾರನಿಗೆ ಹೇಳಲಾಗುವುದು. ಅವರು ಒಂದು ಶರೀರವನ್ನು ಧಾರಣೆ ಮಾಡ್ತಾರೆ. ಒಬ್ಬ ಭಗವಂತನ ಮಕ್ಕಳು ಎಲ್ಲ ಆತ್ಮರು ಸಹೋದರ ಸಹೋದರರಾಗಿರುವಿರಿ. ಈಗ ಈ ಶರೀರದಲ್ಲಿ ವಿರಾಜಮಾನವಾಗಿದೆ. ಎಲ್ಲರೂ ಅಕಾಲ ಮೂರ್ತಿಗಳಾಗಿರುವಿರಿ. ಇದು ಅಕಾಲ ಮೂರ್ತಿ ಸಿಂಹಾಸನವಾಗಿದೆ. ಅಕಾಲ ಸಿಂಹಾಸನದ ತರಹ ವಿಶೇಷವಾಗಿ ಬೇರೆ ಯಾವುದೇ ವಸ್ತು ಇಲ್ಲ. ಈ ಸಿಂಹಾಸನವಾಗಿದೆ ಅಕಾಲ ಮೂರ್ತಿಯದ್ದು. ಭ್ರುಕುಟಿಯ ಮಧ್ಯೆ ಆತ್ಮ ವಿರಾಜಮಾನವಾಗಿರುತ್ತೆ. ಇದಕ್ಕೆ ಹೇಳಲಾಗುವುದು ಅಕಾಲ ಸಿಂಹಾಸನ. ಅಕಾಲ ಸಿಂಹಾಸನ ಅಕಾಲ ಮೂರ್ತಿಯದ್ದು. ಆತ್ಮಗಳೆಲ್ಲ ಅಕಾಲವಾಗಿದ್ದಾರೆ. ಎಷ್ಟು ಅತಿ ಸೂಕ್ಷ್ಮವಾಗಿದೆ. ತಂದೆಯಂತೂ ನಿರಾಕಾರರಾಗಿದ್ದಾರೆ. ಅವರು ತಮ್ಮ ಸಿಂಹಾಸನವನ್ನು ಎಲ್ಲಿಂದ ತರ್ತಾರೆ? ತಂದೆ ಹೇಳ್ತಾರೆ, ಇದು ನನ್ನ ಸಿಂಹಾಸನವೂ ಆಗಿದೆ, ನಾನು ಬಂದು ಈ ಸಿಂಹಾಸನವನ್ನು ಲೋನ್ನಲ್ಲಿ ತೆಗೆದುಕೊಳ್ತೇನೆ. ಬ್ರಹ್ಮಾರವರ ಸಾಧಾರಣ ವೃದ್ಧ ಶರೀರದ ಅಕಾಲ ಸಿಂಹಾಸನದ ಮೇಲೆ ಬಂದು ಕುಳಿತುಕೊಳ್ತೇನೆ. ಈಗ ನೀವು ತಿಳಿದಿರುವಿರಿ, ಎಲ್ಲ ಆತ್ಮಗಳ ಸಿಂಹಾಸನ ಇದಾಗಿದೆ. ಮನುಷ್ಯರ ಬಗ್ಗೆಯೇ ಮಾತನಾಡಲಾಗುವುದು, ಪ್ರಾಣಿಗಳ ಮಾತಂತೂ ಇಲ್ಲ. ಮೊದಲು ಮನುಷ್ಯ ಪ್ರಾಣಿಗಳಿಗಿಂತಲೂ ಪ್ರಾಣಿಗಳಿಗಿಂತಲೂ ಕೀಳಾಗಿ ಬಿಟ್ಟಿದ್ದಾರೆ. ಮೊದಲು ಅವರು ಸುಧಾರಣೆಯಾಗಲಿ. ಯಾರಾದರೂ ಪ್ರಾಣಿಗಳ ಬಗ್ಗೆ ಕೇಳಿದರೆ ಹೇಳಿ, ಮೊದಲು ನಿಮ್ಮ ಸುಧಾರಣೆ ಮಾಡಿಕೊಳ್ಳಿ. ಸತ್ಯಯುಗದಲ್ಲಂತೂ ಪ್ರಾಣಿಗಳು ಸಹ ಬಹಳ ಚೆನ್ನಾಗಿ ಫಸ್ಟ್ ಕ್ಲಾಸ್ ಆಗಿರುವುದು. ಕೊಳಕು ಇತ್ಯಾದಿ ಯಾವುದೂ ಇರೋದಿಲ್ಲ. ರಾಜನ ಅರಮನೆಯಲ್ಲಿ ಪಾರಿವಾಳಗಳು ಇತ್ಯಾದಿ ಕೊಳಕು ಏನಾದರೂ ಕಂಡಲ್ಲಿ ದಂಡ ಹಾಕಲಾಗುವುದು. ಸ್ವಲ್ಪವೂ ಕೊಳಕು ಇರಲ್ಲ. ಇಲ್ಲಿ ಅಲ್ಲಿ ಬಹಳ ಎಚ್ಚರಿಕೆ ಇರುವುದು. ರೌಂಡ್ನಲ್ಲಿರುತ್ತಾರೆ ಎಂದು ಯಾವುದೇ ಪ್ರಾಣಿಗಳು ಇತ್ಯಾದಿ ಒಳಗೆ ನುಸುಳಿ ಬರಲು ಸಾಧ್ಯವಿಲ್ಲ. ಬಹಳ ಸ್ವಚ್ಛತೆ ಇರ್ತದೆ. ಲಕ್ಷ್ಮೀನಾರಾಯಣರ ಮಂದಿರದಲ್ಲಿಯೂ ಸಹ ಎಷ್ಟು ಸ್ವಚ್ಛತೆ ಇರ್ತದೆ. ಶಂಕರ ಪಾರ್ವತಿಯ ಮಂದಿರದಲ್ಲಿ ಪಾರಿವಾಳವನ್ನು ಸಹ ತೋರಿಸ್ತಾರೆ.
ಅಂದ ಮೇಲೆ ಇದು ಖಂಡಿತ ಮಂದಿರವನ್ನು ಸಹ ಕೆಡಿಸುತ್ತಿರಬೇಕು. ಶಾಸ್ತ್ರದಲ್ಲಂತೂ ಬಹಳಷ್ಟು ದಂತಕಥೆಗಳನ್ನು ಬರೆದಿದ್ದಾರೆ. ಈಗ ತಂದೆ ಮಕ್ಕಳಿಗೆ ತಿಳಿಸ್ತಾರೆ, ಅವರಲ್ಲಿಯೂ ಕೆಲವರೇ ಧಾರಣೆ ಮಾಡಲು ಸಾಧ್ಯವಿದೆ, ಬಾಕಿಯಂತೂ ಏನೂ ತಿಳಿದುಕೊಳ್ಳುವುದಿಲ್ಲ. ತಂದೆ ಮಕ್ಕಳಿಗೆ ಎಷ್ಟು ಪ್ರೀತಿಯಿಂದ ತಿಳಿಸಿಕೊಡ್ತಾರೆ. ಮಕ್ಕಳೇ ಬಹಳ ಬಹಳ ಮಧುರರಾಗಿ ಮುಖದಿಂದ ಸದಾ ರತ್ನಗಳೇ ಹೊರಬರಬೇಕು. ನೀವಾಗಿರುವಿರಿ ರೂಪ ಬಸಂತ್, ನಿಮ್ಮ ಮುಖದಿಂದ ಎಂದೂ ಕಲ್ಲುಗಳು ಹೊರಬರಬಾರದು. ಆತ್ಮದ್ದೇ ಮಹಿಮೆಯಾಗುವುದು. ಆತ್ಮ ಹೇಳ್ತದೆ, ನಾನು ಪ್ರೆಸಿಡೆಂಟ್ ಆಗಿದ್ದೇನೆ, ನಾನು ಇಂಥವನು, ನನ್ನ ಶರೀರದ ಹೆಸರು ಇದಾಗಿದೆ. ಒಳ್ಳೆಯದು. ಆತ್ಮಗಳು ಯಾರ ಮಕ್ಕಳಾಗಿದ್ದಾರೆ? ಒಬ್ಬ ಪರಮಾತ್ಮನ ಮಕ್ಕಳು ಅಂದ ಮೇಲೆ ಖಂಡಿತ ಅವರಿಂದ ಆಸ್ತಿ ಸಿಕ್ಕಬಹುದು. ಅವರು ಸರ್ವವ್ಯಾಪಿ ಹೇಗೆ ಆಗಲು ಸಾಧ್ಯ? ನೀವು ತಿಳಿದಿರುವಿರಿ, ನಮಗೂ ಸಹ ಮೊದಲು ಏನೂ ತಿಳಿದಿರಲಿಲ್ಲ. ಈಗ ಬುದ್ಧಿ ಎಷ್ಟು ತೆರೆದುಕೊಂಡಿದೆ. ನೀವು ಯಾವುದೇ ಮಂದಿರಕ್ಕೆ ಹೋದರೂ ತಿಳಿಯುವಿರಿ, ಇದೆಲ್ಲ ಸುಳ್ಳು ಚಿತ್ರಗಳಾಗಿವೆ. ಹತ್ತು ಭುಜಗಳಿರುವವರು, ಆನೆಯ ಸೊಂಡ ಸೊಂಡಿಲುಳ್ಳವರು ಯಾರಾದರೂ ಯಾವುದಾದರೂ ಚಿತ್ರ ಇರುವುದೇನು? ಇದೆಲ್ಲವೂ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ವಾಸ್ತವದಲ್ಲಿ ಭಕ್ತಿ ಒಬ್ಬ ಶಿವಬಾಬಾನಲ್ಲಿ ಅವರದ್ದೇ ಆಗಿರಬೇಕು. ಯಾರು ಸರ್ವರ ಸದ್ಗತಿದಾತ? ನಿಮ್ಮ ಬುದ್ಧಿಯಲ್ಲಿದೆ. ಈ ಲಕ್ಷ್ಮೀನಾರಾಯಣರು ಸಹ ಎಂಬತ್ನಾಲ್ಕು ಜನ್ಮ ತೆಗೆದುಕೊಳ್ತಾರೆ. ನಂತರ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯೇ ಬಂದು ಎಲ್ಲರಿಗೂ ಸದ್ಗತಿ ಕೊಡ್ತಾರೆ. ಅವರಿಗಿಂತಲೂ ದೊಡ್ಡವರು ಬೇರೆ ಯಾರೂ ಇಲ್ಲ. ಈ ಜ್ಞಾನದ ಮಾತುಗಳು ನಿಮ್ಮಲ್ಲಿಯೂ ಸಹ ನಂಬರ್ ವಾರ್ ಧಾರಣೆ ಮಾಡಲು ಸಾಧ್ಯ. ಧಾರಣೆ ಮಾಡಲು ಸಾಧ್ಯವಿಲ್ಲದಿದ್ದರೆ ಬೇರೆ ಯಾವ ಕೆಲಸಕ್ಕೂ ಇಲ್ಲ. ಕೆಲವರಂತೂ ಕುರುಡರಿಗೆ ಊರುಗೋಲಾಗುವ ಬದಲು ತಾನೇ ಸ್ವಯಂ ಅಂಧರಾಗ್ತಾರೆ. ಹಸು ಹಾಲು ಕೊಡದಿದ್ದರೆ ಅದನ್ನು ಕೊಟ್ಟಿಗೆಯಲ್ಲಿ ಇಡ್ತಾರೆ. ಇಲ್ಲೂ ಸಹ ಜ್ಞಾನದ ಹಾಲು ಕೊಡದೇ ಇರುವವರು ಬಹಳ ಜನ ಇದ್ದಾರೆ. ಯಾರು ಸ್ವಲ್ಪವೂ ಪುರುಷಾರ್ಥ ಮಾಡೋದಿಲ್ಲ, ತಿಳಿಯುವುದೇ ಇಲ್ಲ. ನಾವು ಸ್ವಲ್ಪವಾದರೂ ಯಾರದ್ದಾದರೂ ಕಲ್ಯಾಣ ಮಾಡೋಣ, ತಮ್ಮ ಅದೃಷ್ಟದ ಚಿಂತೆಯೇ ಇರೋದಿಲ್ಲ. ಏನು ಸ್ವಲ್ಪ ಸ್ವಲ್ಪ ಸಿಕ್ ಅಲ್ಪ ಸ್ವಲ್ಪ ಸಿಕ್ಕಿದರೂ ಅಷ್ಟೇ ಒಳ್ಳೆಯದು. ಅದಕ್ಕೆ ತಂದೆ ಹೇಳ್ತಾರೆ, ಇವರ ಅದೃಷ್ಟದಲ್ಲಿಲ್ಲ. ತಮ್ಮ ಸದ್ಗತಿಯನ್ನು ಮಾಡಿಕೊಳ್ಳುವ ಪುರುಷಾರ್ಥವನ್ನಂತೂ ಮಾಡಲೇಬೇಕು. ದೇಹಿ ಅಭಿಮಾನಿಗಳಾಗಬೇಕು. ತಂದೆ ಎಷ್ಟು ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ ಮತ್ತು ಬರುವುದೂ ಸಹ ನೋಡಿ, ಎಂತಹ ಪತಿತ ಪ್ರಪಂಚದಲ್ಲಿ, ಪತಿತ ಶರೀರದಲ್ಲಿ. ಯಾರು ಒಳ್ಳೆಯ ಪುರುಷಾರ್ಥ ಮಾಡ್ತಾರೆ ಅವರು ರಾಜ ರಾಣಿಯಾಗ್ತಾರೆ. ಯಾರು ಪುರುಷಾರ್ಥ ಮಾಡೋದಿಲ್ಲ ಅವರು ಬಡವರಾಗ್ತಾರೆ. ಅದೃಷ್ಟದಲ್ಲಿ ಇಲ್ಲ ಎಂದರೆ ಪುರುಷಾರ್ಥ ಮಾಡಲು ಸಾಧ್ಯವಿಲ್ಲ. ಕೆಲವರಂತೂ ಬಹಳ ಒಳ್ಳೆಯ ಅದೃಷ್ಟವನ್ನು ರೂಪಿಸಿಕೊಳ್ತಾರೆ. ಪ್ರತಿಯೊಬ್ಬರೂ ತಮ್ಮನ್ನು ನೋಡಿಕೊಳ್ಳಬಹುದು, ನಾವೇನು ಸೇವೆ ಮಾಡುತ್ತಿದ್ದೇವೆ ಎಂದು.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ರೂಪಬಸಂತರಾಗಿ ಮುಖದಿಂದ ಸದಾ ರತ್ನಗಳೇ ಹೊರಬರಬೇಕು. ಬಹಳ ಬಹಳ ಮಧುರರಾಗಬೇಕು ಎಂದೂ ಸಹ ಕಲ್ಲು ಹೊರಬರಬಾರದು. ಜ್ಞಾನ ಮತ್ತು ಯೋಗದಲ್ಲಿ ತೀಕ್ಷ್ಣರಾಗಿ ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡಬೇಕು. ತಮ್ಮ ಶ್ರೇಷ್ಠ ಅದೃಷ್ಟ ಮಾಡಿಕೊಳ್ಳುವ ಪುರುಷಾರ್ಥ ಮಾಡಬೇಕು. ಕುರುಡರಿಗೆ ಊರುಗೋಲಾಗಬೇಕು. ವರದಾನ: ಸಂತುಷ್ಟತೆಯ ಮೂಲಕ ಸರ್ವರಿಂದ ಪ್ರಶಂಸೆ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ಪ್ರಸನ್ನ ಚಿತ್ತ ಭವ. ಸಂತುಷ್ಟತೆಯ ಚಿಹ್ನೆ ಪ್ರತ್ಯಕ್ಷ ರೂಪದಲ್ಲಿ ಪ್ರಸನ್ನತೆ ಕಂಡುಬರ್ತದೆ ಮತ್ತು ಯಾರು ಸದಾ ಸಂತುಷ್ಟ ಹಾಗೂ ಪ್ರಸನ್ನರಾಗಿರ್ತಾರೆ ಅವರನ್ನು ಪ್ರತಿಯೊಬ್ಬರೂ ಅವಶ್ಯವಾಗಿ ಪ್ರಶಂಸೆ ಮಾಡ್ತಾರೆ. ಅಂದರೆ ಪ್ರಶಂಸೆ ಪ್ರಸನ್ನತೆಯಿಂದಲೇ ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯ. ಆದ್ದರಿಂದ ಸದಾ ಸಂತುಷ್ಟ ಮತ್ತು ಪ್ರಸನ್ನರಾಗಿರುವ ವಿಶೇಷ ವರದಾನ ಸ್ವಯಂ ಕೂಡ ಪಡೆದುಕೊಳ್ಳಿ ಮತ್ತು ಅನ್ಯರಿಗೂ ಕೊಡಿ. ಏಕೆಂದರೆ ಈ ಯಜ್ಞದ ಅಂತಿಮ ಆಹುತಿ ಸರ್ವ ಬ್ರಾಹ್ಮಣರಿಗೆ ಸದಾ ಪ್ರಸನ್ನತೆಯಾಗಿದೆ. ಯಾವಾಗ ಎಲ್ಲರೂ ಸದಾ ಪ್ರಸನ್ನರಾಗಿರ್ತಾರೆ ಆಗ ಪ್ರತ್ಯಕ್ಷತೆಯ ಶಬ್ದ ಮೊಳಗುತ್ತದೆ, ಅರ್ಥಾತ್ ವಿಜಯದ ಬಾವುಟ ಹಾರೋ ಹಾರಾಡುವುದು. ಸುವಾಕ್ಯ: ವಜ್ರ ಸಮಾನಾಗಿ ವಜ್ರವನ್ನಾಗಿ ಮಾಡುವ ಸಂದೇಶ ಕೊಡುವುದೇ ವಜ್ರ ಮಹೋತ್ಸವವನ್ನು ಆಚರಿಸುವುದಾಗಿದೆ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಏಕಾಂತವಾಸಿಯಾಗುವುದು ಅರ್ಥಾತ್ ನಾಲ್ಕಾರು ಕಡೆಯ ವೈಬ್ರೇಷನ್ನಿಂದ ಭಿನ್ನರಾಗಿ. ಕೆಲವರಿಗೆ ಏಕಾಂತ ಇಷ್ಟವಾಗೋದಿಲ್ಲ. ಸಂಘಟನೆಯಲ್ಲಿರುವುದು, ನಗುವುದು, ಮಾತನಾಡುವುದು ಹೆಚ್ಚು ಇಷ್ಟವಾಗ್ತದೆ. ಆದರೆ ಇದಾಗಿದೆ ಬಾಹರ್ಮುಖತೆಯಲ್ಲಿ ಬರುವುದು. ಈಗ ತಮ್ಮನ್ನು ಏಕಾಂತವಾಸಿಯನ್ನಾಗಿ ಮಾಡಿಕೊಳ್ಳಿ, ಅರ್ಥಾತ್ ಸರ್ವ ಆಕರ್ಷಣೆಯ ವೈಬ್ರೇಷನ್ನಿಂದ ಅಂತರ್ಮುಖಿಯಾಗಿರಿ. ಈಗ ಸಮಯ ಇಂತಹದ್ದು ಬರುತ್ತಿದೆ, ಈ ಅಭ್ಯಾಸವೇ ಕೆಲಸಕ್ಕೆ ಬರ್ತದೆ. ಒಂದು ವೇಳೆ ಹೊರಗಡೆಯ ಆಕರ್ಷಣೆಗೆ ವಶೀಭೂತರಾಗುವ ಅಭ್ಯಾಸವಾದರೆ ಸಮಯದಲ್ಲಿ ಮೋಸ ಹೋಗ್ತದೆ. ಇಂದಿನ ಮುರಳಿಯ ಪ್ರಶ್ನೋತ್ತರ: ವ್ಯಾಪಾರ ವ್ಯವಹಾರ ಮಾಡುತ್ತಿದ್ದರೂ ಸಹ ಯಾವ ಆದೇಶವನ್ನು ಬುದ್ಧಿಯಲ್ಲಿ ನೆನಪಿಟ್ಟುಕೊಳ್ಳಬೇಕು?
ತಂದೆಯ ಆದೇಶವಾಗಿದೆ, ನೀವು ಯಾವುದೇ ಸಾಕಾರ ಅಥವಾ ಆಕಾರನನ್ನು ನೆನಪು ಮಾಡಬೇಡಿ. ಒಬ್ಬ ತಂದೆಯ ನೆನಪಿದ್ದಾಗ ವಿಕರ್ಮ ವಿನಾಶವಾಗುವುದು. ಇದರಲ್ಲಿ ಯಾರೂ ಹೀಗೆ ಹೇಳುವಂತಿಲ್ಲ, ನನಗೆ ಬಿಡುವಿಲ್ಲವೆಂದು. ಎಲ್ಲವನ್ನೂ ಮಾಡುತ್ತಿದ್ದರೂ ಸಹ ನೆನಪಿನಲ್ಲಿರಬಹುದು. ಒಳ್ಳೆಯದು. ಓಂ ಶಾಂತಿ.